ಅವರು ಮರೀಚಿಪಾಹ, ಸೂರ್ಯನ ಕಿರಣಗಳನ್ನೇ ಆಹಾರವಾಗಿ ಸ್ವೀಕರಿಸಿಕೊಂಡು ದೇಹವನ್ನು ಧಾರಣೆ ಮಾಡಿದವರು. ಪ್ರತ್ಯೇಕ ಆಹಾರ ಇಲ್ಲ ಅವರಿಗೆ. ಸೂರ್ಯನ ಕಿರಣಗಳನ್ನೇ ಸೂರ್ಯಪಾನ ಅಂತ ಕರೀತಾರೆ ಅದಕ್ಕೆ. ಸೂರ್ಯಪಾನ ಅಂದರೆ ಸೂರ್ಯನ ಕಿರಣಗಳನ್ನು ಕುಡ್ಕೊಂಡೇ ಬದುಕುದು. ಬದುಕುವುದು ಆಶ್ಚರ್ಯ ಏನಿಲ್ಲ, ಗಿಡಗಳು ಬದುಕ್ತಾ ಇಲ್ಲ, ಸೂರ್ಯನ ಕಿರಣಗಳನ್ನೇ ತಗೊಂಡು ಅವುಗಳು ಬದುಕುದು. ಉಳಿದಂತೆ ತಿನ್ನಬಾರ್ದು ಉಣ್ಣಬಾರ್ದು ಅಂತೇನಿಲ್ಲ, ಆದರೆ ಅವರಿಗೆ ಅದರ ನೇರ ಅವಶ್ಯಕತೆ ಹೆಚ್ಚು ಬೇಕಾಗುವುದಿಲ್ಲ. ಸೂರ್ಯನ ಕಿರಣದಿಂದಲೇ ತಾನೇ ನಮಗೂ ಸೂರ್ಯನ ಕಿರಣನೇ ಬೇಕು. ಸೂರ್ಯನ ಕಿರಣದಿಂದ ಎಳೆದು ತಂದಂತಹ ಸತ್ವವನ್ನು ಗಿಡ ತನ್ನ ಧಾನ್ಯದಲ್ಲಿ ತುಂಬಿಕೊಂಡ ಮೇಲೆ ನಾವು ಅದನ್ನು ತಿಂತೇವೆ. ಅದು ತಂದ ಸೂರ್ಯನಿಂದಲೇ ಕೊಟ್ಟ ಸಂಗತಿಯನ್ನು ನಾವು ಸ್ವೀಕರಿಸ್ತೇವೆ. ಮಧ್ಯದಲ್ಲಿ ಮೀಡಿಯೇಟರ್ ಸಸ್ಯ ಯಾಕೆ ಅಂತ ಅವರು ಸಸ್ಯ ಬಿಟ್ಟು ನೇರ ಸೂರ್ಯನಿಂದಲೇ ಆಹಾರ ಪಡ್ಕೊಳ್ತಾರೆ. ಆಹಾರ ಸಿಗುವುದು ಸಸ್ಯದಿಂದ ಹೇಗೋ ಅದರ ನೇರ ಸೊತ್ತು ಸೂರ್ಯನಿಂದ ಕಿರಣದಿಂದಲೇ ಸಿಗುವುದು. ಆ ಸಿಗುವುದನ್ನು ಹಾಗೆ ನೇರವಾಗಿ ಸ್ವೀಕರಿಸಿ ಈಗಲೂ ಇದ್ದಾರೆ. ಇತ್ತೀಚೆಗೆ ಯಾರೋ ಒಬ್ಬರು, ಅವರ ಹೆಸರು ಮರ್ತೆ, ಕ ಇದರಲ್ಲಿ ಮಾಧ್ಯಮದಲ್ಲೆಲ್ಲ ಓಡಾಡ್ತಾ ಇತ್ತು. ಅಂದರೆ ಅದರಲ್ಲಿ ಸುಮಾರು ವಿಧ ಇದೆ. ಅದರಲ್ಲೂ ಕೆಲವರು ಆಹಾರವೇ ಸ್ವೀಕರಿಸಿದವರು ಇದ್ದಾರೆ, ಕೆಲವರು ಬರೀ ನೀರು ಕುಡ್ಕೊಂಡು ಉಳಿದಿದ್ದೆಲ್ಲ ಬರೀ ಸೂರ್ಯನ ಕಿರಣಗಳನ್ನೇ ಸ್ವೀಕರಿಸುವಂಥವ್ರು. ಆದರೆ ಅದರ ಇನ್ನೂ ಬಹಳ ಅದು ಹಾಗೆ ನಾವು ಮಾಡ್ತೇವೆ ಅಂದರೆ ಮಾಡೋದಲ್ಲ, ಅದಕ್ಕೊಂದು ಕ್ರಮ ಇದೆ. ಆ ಅಭ್ಯಾಸ ಮಾಡೋದಕ್ಕೂ ಒಂದು ಕ್ರಮ ಇದೆ. ಮತ್ತು ಅದರಲ್ಲಿ ಬಹಳ ಶಿಸ್ತು ಬೇಕಾಗುತ್ತೆ. ಸುಮ್ಮನೆ ನಮಗೂ ಅಭ್ಯಾಸ ಆಗಲಿ ಅಂತ ಸೂರ್ಯನ ಕಿರಣ ನೋಡ್ತಾ ಕೂತ್ರೆ ಕಣ್ಣು ಹಾಳಾಗುತ್ತೆ. ಅದಕ್ಕೊಂದು ಕ್ರಮ ಇದೆ. ಸೂರ್ಯ ಉದಯ ಆಗುವ ಹೊತ್ತಿನಿಂದ ಸುಮಾರು ಒಂಬತ್ತು ತಿಂಗಳ ಕಾಲ ಬಿಡದೆ ಆ ಹೊತ್ತು ನಿರಂತರ ಸೂರ್ಯನ ಕಿರಣಗಳನ್ನು ಹತ್ತತ್ತು ಸೆಕೆಂಡ್ ಹತ್ತತ್ತು ಸೆಕೆಂಡ್ ನೋಡ್ತಾ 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 ಹೆಚ್ಚಿಸಿಕೊಂಡು ಸುಮಾರು ಒಂದು ಐವತ್ತು ನಿಮಿಷದ ತನಕ ನೋಡುವ ಅಭ್ಯಾಸ ಆದಮೇಲೆ ಮತ್ತೆ ಹಸಿವು ಅನ್ನೋದು ಇರುವುದಿಲ್ಲ, ಕಣ್ಣಿನ ರೋಗ ಬರುವುದಿಲ್ಲ, ದೇಹದ ಆರೋಗ್ಯ ಕೆಡುವುದಿಲ್ಲ, ಮಾನಸಿಕವಾಗಿ ತುಂಬ ಗಟ್ಟಿಯಾಗಿ ಬಲಿಷ್ಠವಾದ ಮನಸ್ಥಿತಿ ಇರುತ್ತೆ, ನೆನಪಿನ ಶಕ್ತಿ ಹೆಚ್ಚಾಗುತ್ತೆ. ಹೀಗೆ ಸಿಕ್ಕಾಪಟ್ಟೆ ಫಲಗಳನ್ನು ಹೇಳ್ತಾರೆ. ಆದರೆ ಆ ಅಭ್ಯಾಸ ಮಾಡುವಾಗ ಮಧ್ಯದಲ್ಲಿ ಒಂದು ವರ್ಷ ಎರಡು ವರ್ಷದ ಆ ನಿರಂತರ ಕಾಯ್ದುಕೊಳ್ಳುವಿಕೆ ಏನಿದೆ ಅದು ಇದ್ದರೆ ಮುಂದೆ ಫಲ ಸಿಗುತ್ತೆ. ನಮಗೆ ಒಂದು ಮೂರು ದಿವಸ ಮಾತ್ರ, ಆಮೇಲೆ ಒಂದು ದಿವಸ ಪಾಡ್ಯನೋ ಏಕಾದಶಿನೋ ಅಥವಾ ಭಾನುವಾರನೋ ಬಂದ ತಕ್ಷಣ ಹೇಳ್ಬೇಕಾ ಅಂತ ಒಂದು ಪ್ರಶ್ನೆ ಬಂದರೆ ಮುಗಿದೋಯ್ತು. ಆಮೇಲೆ ಅದು ಮತ್ತೆ.